Welcome to the vlog guys, Prashanth vlogs.
ಇಲ್ಲೆಲ್ಲ ಸಿಗರೇಟ್ ಹೊಡಿತಾವ್ರೆ ಅಂತ ಹುಡ್ಗಂಗ್ ಆಗಲ್ಲ, ಅದಕ್ಕೆ ದೂರ ನಿಂತಿದ್ದಾನೆ.
ನಂಗೆ ಅಲ್ಲಿ ಇದು ಮಚ್ಚ, ನೀನೇ ಲೋ ಕೋಲ್ಡ್ ಹೇಳಿ ಬೈ, ನೀವು ಹೇಳಿ ಬೈ, ಏನ್ ಕೋಲ್ಡ್?
ನಮಸ್ಕಾರ ಡಾರ್ಲಿಂಗ್ಸ್, ವೀಕೆಂಡ್ ಬಂತು, ಊರ್ಗೆ ಹೋಗೋ ಸಮಯ ಬನ್ನಿ. ಓ ಲಾರಿ ಪಕ್ಕದಲ್ಲಿ ಹೋಗಕ್ಕೆ ಭಯ ಆಗುತ್ತೆ ಗುರು, ಅವತ್ತು ಬಿದ್ದಾಗಿಂದ. ಮುಂದೆ ನಮ್ ಭಯ ಯಪ್ಪ, ನಮ್ ಗಾಡಿಗಳಿಗೆ ಎಮಿಷನ್ ಅಂತ ಕೇಳ್ತಾರೆ, ಗೌರ್ಮೆಂಟ್ ಬಸ್ಗಳಿಗೆ ಯಾವ ಎಮಿಷನ್ ಟೆಸ್ಟ್ ಇರಲ್ಲ. ಕಮಾನ್. ಸರಿ ಬಾಯ್, ಬರ್ಲಾ? ಓಕೆ ಫ್ರೆಂಡ್ಸ್, ನಮ್ಗೆ ಸ್ವಲ್ಪ ಅರ್ಜೆಂಟ್ ಇದೆ, ಹೊರಟ್ಬಿಡೋಣ ಬನ್ನಿ. ನೋಡಿ, ಒಂದ್ ನೆನ್ಪಿಟ್ಕೊಳ್ಳಿ, ಈ ರೋಡ್ ಹೆಂಗಿದೆ, ಚೆನ್ನಾಗಿದೆ ತಾನೆ? ನೆನ್ಪಿಟ್ಕೊಳ್ಳಿ, ಇನ್ನೊಂದು ರೋಡ್ ತೋರಿಸ್ತೀನಿ. ಅದು ಸಾಮಾನ್ಯ ಜನಗಳು ಓಡಾಡೋ ರೋಡು, ಇದು ಆಗಾಗ ಮಿನಿಸ್ಟರ್ ಓಡಾಡೋ ರೋಡು, ಅದಕ್ಕೆ ಚೆನ್ನಾಗಿರೋದು. ಇನ್ನೊಂದು ರೋಡ್ ತೋರಿಸ್ತೀನಿ ನಾನು ದಿನ ಓಡಾಡೋದು ನೋಡಿ. ರೈಲ್ವೆ ಬ್ರಿಡ್ಜ್ ನೋಡ್ತಿದ್ದೀರಾ ಗುರು? ಹತ್ತ ಇತ್ತ ಬ್ರಿಡ್ಜಿಂದು ಗೋಡೆಗಳು ಕಟ್ಟಿ ಸುಮಾರು ನನಗೆ ನೆನಪಿರೋ ಒಂದು ಸೆವೆನ್ ಇಯರ್ಸ್ ಬ್ಯಾಕೇ ಕಟ್ಟಿದ್ರು. ಸೆವೆನ್ ಇಯರ್ಸಿಂದ ಹಂಗೆ ನಿಂತಿತ್ತು. ನಮ್ಮ ಸೋಮಣ್ಣ ಅವ್ರು ಎಂ ಪಿ ಆಗಿ ಇನ್ನೂ ಒಂದು ವರ್ಷ ಆಗಿಲ್ಲ ಕರೆಕ್ಟಾಗಿ, ಆಗಲೇ ಪ್ರೋಗ್ರೆಸ್ ನೋಡ್ರಿ. ಇನ್ನೊಂದು ಎರಡು ವರ್ಷಕ್ಕೆ ಟ್ರೈನ್ ಓಡಾಡುತ್ತೆ ಬ್ರಿಡ್ಜ್ ಮೇಲೆ ನೋಡಿ. ಅದು ಡೆವಲಪ್ಮೆಂಟು. ನನ್ನ ಜೀವನದಲ್ಲಿ ಫಸ್ಟ್ ಓಟ್ ಹಾಕಿರೋದೇ ಸೋಮಣ್ಣಂಗೆ. I think it will progress. ಅಣ್ಣೋ helmet ಹಾಕೊಳ್ರ ನಾವು. ವೇಗದ ಮೇಲೆ ಗಮನವಿರಲಿ, ವೇಗದ ಮೇಲೆ ಗಮನವಿಟ್ಟರೆ ರೋಡ್ ಮೇಲೆ ಯಾರು ಗಮನ ಇಡುತ್ತಾರೆ ಹೇಳಿ ನೀವೇ. ಕಾಮಿಡಿ. ಕಮಾನ್ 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 ತೋರಿಸ್ಬಿಡೋಣ. ಪೊಲೀಸ್ ಹಿಡಿತಾವ್ರಿ. ಓಕೆ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ಪೊಲೀಸ್ ಅವ್ರಿದ್ರು, ಅವ್ರ ಹತ್ರ ಎಲ್ಲ ಯಾಕೆ ಕ್ಯಾಮ್ರಾ ರೆಕಾರ್ಡಿಂಗ್ ಎಲ್ಲ ಅಂತ ಆಫ್ ಮಾಡಿಬಿಟ್ಟಿದ್ದೆ. ಈಗ ತಿರ್ಗಾ ಬಂದು ಮೌಂಟ್ ಮಾಡಿಕೊಂಡೆ. ಕಮಾನ್ let's go. ಹಾಂ ಬನ್ನಿ ಫ್ರೆಂಡ್ಸ್. ನೋಡಿ ಡಾರ್ಲಿಂಗ್ಸ್, ಈ ರೋಡ್ ಇದೆಯಲ್ಲ, ಇದನ್ನ ಗಾರ್ಡನ್ ರೋಡ್ ಅಂತ ಕರೀತಾರೆ. ಬನ್ನಿ ರೋಡ್ ತೋರಿಸ್ತೀನಿ ನೋಡಿ. ಇದು ಅಂಡರ್ಗ್ರೌಂಡ್ ಡ್ರೈನೇಜ್ ಅಂತೆ, ರೋಡ್ಗಿಂತ ಅರ್ಧ ಅಡಿ ಮೇಲೈತೆ. ಈಗ ಯಾವ್ದಾದ್ರು ಕಾರ್ ಹೋಗ್ತಿದೆ ಅನ್ಕೊಳ್ಳಿ, ನಾನೇ ಬೆಳಗ್ಗೆ ಕಾರ್ ಹೋಗ್ತಿತ್ತು, ಅದರಿಂದ ಕಚ್ಕೊಂಡು ಹೋಗ್ತಿದ್ದೆ. ಅವನೇನೋ ಕಾರ್ ಮಧ್ಯಕ್ಕೆ ಹಾಕೊಂಡು ಹೋಗ್ಬಿಟ್ಟ, ಅವ್ನಿಗೇನೋ ನಾನು ಹೋಗಿದೆ ಎಗರಿಸ್ದೆ, ದಡ್ಡ ಅಂತ ಎಗರುತ್ತು ನೋಡಿ. ಈ ಥರ ಇರ್ಬೇಕು ಡೀಸೆಂಟಾಗಿ ಅಂಡರ್ಗ್ರೌಂಡ್ ಡ್ರೈನೇಜ್ ಅಂದರೆ. ಅವನಚ್ಚಿ ರೋಡ್ಗಿಂತ ಅರ್ಧ ಅಡಿ ಮೇಲೆ ಕೆಳಗೆ ಇರ್ತವೆ. ಇಲ್ಲಿ ಹೋದ್ರೆ ಅಲ್ಲಾಡ್ದಂಗೆ ಏನು ಗುರು. ಈಗ ಇಲ್ಲಿ ಮುಂದೆ ಬಂದವನೇ ಎಗರಿಸ್ಬಿಟ್ಟು ಅವ್ನು ಡೈರೆಕ್ಟು ಬಿದ್ದು ತಲೆ ಬುಡ ಒಡೆದೋಯ್ತು ನೋಡಿ. ಇದೇ ಸ್ಪಾಟಲ್ಲೇ ಬಿದ್ದಿದ್ದು.
ಏನ್ ರೋಡು ಏನು. ಕಮಾಂಡರ್ ಲೆಂಗ್ಸ್, ನಮ್ಮ ಲಕ್ಷ್ಮಿ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಂಡೋಗೋಣ. ನೋಡ್ರಿ ನಮ್ಮ ಲಕ್ಷ್ಮಿ ರೋಡೆಲ್ಲ ಅಡ್ಡ ಹಾಕೊಂಡು ಹೆಂಗ್ ನಿಂತವಳೆ. Come on come on Lakshmi. Okay, bye bye. Blessing from Lakshmi. ಅನ್ಯಾ ರೋಡಲ್ಲಿ ಎಷ್ಟೇ ಸಾವಿರ ಜನ ಇರಲಿ, ಅವ್ರು ಅಷ್ಟು ಜನದ ಗಮನನೂ ಸೆಳೀತಾಳೆ ನಮ್ಮ ಲಕ್ಷ್ಮಿ. ಒಂಥರ ನಮ್ಮ ತುಮಕೂರು ಮಗಳಿದ್ದಂಗೆ. ಸ್ವಲ್ಪ ಕೆಲಸ ಇದೆ ಮಂಡಿಪೇಟೆಯಲ್ಲಿ. ನೋಡಿ, ಇದು ಅಷ್ಟೇ ಖರಾಬು ಸ್ಪಾಟ್ ಇಲ್ಲಿ. ಇಲ್ಲಿ ಒಂದು ಏನು ಅಲ್ಲಿ ಧೂಮ್ ಮಿರರ್ ಡೂಮ್ ಬರುತ್ತಲ್ಲ, ಕಾನ್ಕೇವ್ ಮಿರರ್, ಅದು ಹಾಕಿಲ್ಲ. ಲೈಕ್ ಅವ್ರಿಗೆ ಬ ಈ ಕಡೆಯಿಂದ ಬರೋರಿಗೆ ಗೊತ್ತಾಗಕ್ಕೆ. ಏನು ಏನು ಮೇಂಟೆನೆನ್ಸು, ಟ್ಯಾಕ್ಸ್ ಮಾತ್ರ ಸರಿಯಾಗಿ ಕಟ್ಟಿಸ್ಕೊಂತಾರೆ ಗುರು. ಕಮಾನ್ ಕಮಾನ್, ಭಾರಿ ಖುಷಿ ಕಣ್ರಿ ನನ್ಗೆ ನನ್ನ ಹೆಂಡತಿ ಕಂಡ್ರೆ.
ಖುಷಿ ಮರ್ರೆ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕ ಬಂದ್ರೆ.
ಕಾಮಿಡಿ ಅಮ್ಮವರು.
ಟಿವಿ ರೇಡಿಯೋ ಎಂತ.
ಇದು ಅಷ್ಟೇ ತುಂಬಾ ಕಂಜೆಸ್ಟೆಡ್ ರೋಡ್ಸ್ ನೋಡಿ, ಅರ್ಧ ಅಡಿ ಕೆಳಗೈತೆ. ಅಪ್ಪಾ, ಯಾರಾದ್ರೂ ಹೊಸಬ್ರು ಬಂದ್ಬಿಟ್ರೆ ರೋಡ್ಗೆ ಸ್ಪೀಡಾಗೆ ಅವರು ಆಯ್ಕೊಂಡ್ರು ಅಂತಾನೆ. ನೋಡ್ರಿ, ಅದು ಹಳೆ ದೇವಸ್ಥಾನ, ಕೋಟೆ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ. ನೋಡ್ರಿ, ಇಲ್ಲೊಂದು ದೇವಸ್ಥಾನ. ಇಲ್ಲಿ ಪ್ಲೇಸಸ್ಗೆ ಎಷ್ಟು ವ್ಯಾಲ್ಯೂ ಇದೆಯೋ, ಆದರೂ ಇಲ್ಲಿ ಇಂಥ ಜಾಗಗಳಲ್ಲಿ ಇಷ್ಟು ದೇವಸ್ಥಾನ ಇದ್ರೆ ನಮ್ಮ ಸನಾತನ ಧರ್ಮದ ಪವರ್ ಸುಮ್ಮನೆ ಲೆಕ್ಕ ಹಾಕೊಳ್ಳಿ. ಇದು ಒನ್ ವೇ ಆ್ಯಕ್ಚುಲಿ, ಲೆಫ್ಟಿಗೆ ತೊಗೊಳಂಗಿಲ್ಲ, ತೊಗೊಂಡ್ರೆ ಮೈ ಮಾಮ uncles will be here to find me. So ಶಿಸ್ತಾಗಿ ರೈಟ್ ತೊಗೊಂಡು, ನಮ್ಮ ಮನೇಲಿ ಒಂದು ಕೆ ಜಿ ತುಪ್ಪ ಬೇಕಿತ್ತಂತೆ, ಸ್ವಲ್ಪ ನಮ್ಮ ದೇಹಕ್ಕೆ ಎನರ್ಜಿ ಬೇಕಿರೋ ಕಾರಣ ನಾವೇ ತೊಗೊಂಡೋಗ್ಬೇಕು.
<laughs> ನನ್ನ ಲೆಫ್ಟ್ ಆರ್ಮ್ ಬೈಸೆಪ್ಸ್ ರೆಡಿ. ಇದನ್ನ ಮೊದಲು ಒಳಗಾಕ್ಬೇಕು.
ಓಕೆ ಡಾರ್ಲಿಂಗ್ಸ್, ಬಂದಿದ್ದ ಕೆಲಸ ಮುಗೀತು. ಏ ಇಲ್ಲಿ ನಮ್ಗೆ ಆ್ಯಕ್ಚುಲಿ ಡಿಸ್ಕೌಂಟಲ್ಲಿ ಕೊಡ್ತಾರೆ ಯಾರು ಬಂದರೂ ಸಹ. ನಮ್ಮೂರಲ್ಲೆಲ್ಲ ಎಮ್ ಆರ್ ಪಿ ರೇಟು. ಆಯ್ತಣ್ಣ. ನೋಡ್ರಿ ಎಷ್ಟು ಇದು ಬ್ಲೈಂಡ್ ಸ್ಪಾಟ್ ಅಂದರೆ ಹತ್ತು ಕಡೆಯಿಂದ ಬರೋರಿಗೆ ಗೊತ್ತೇ ಆಗಲ್ಲ ಇಲ್ಲಿ ಯಾರು ಬರ್ತಾವ್ರೆ ಅಂತ. ಸೀದಾ ಕೆಳಗೆ ಬಂದ್ಬಿಡ್ತಾರೆ ಗೊತ್ತಿಲ್ಲದಿದ್ದವರು. ಆಗ ಇದ್ ಕಡೆಯಿಂದ ಬರ್ತಿರ್ತಾರಲ್ಲ, ಯಾರು ಬರಲ್ಲ ಅಂತ ಬಿಲೀಫ್ ಮೇಲೆ ಬರ್ತಿರ್ತಾರೆ, ಬಿಲೀಫ್ ಮೇಲೆ ಡೈರೆಕ್ಟ್ ಹಿಟ್ಟು. ಆಗ ಅವ್ರಿಗೂ ಇವ್ರಿಗೂ ಯಾರ್ದು ತಪ್ಪಲ್ಲ ಆಗ. ಕಮಾನ್ ಕಮಾನ್, ಒಂದು ಸ್ಟ್ರೆಚ್ ಸಿಗುತ್ತೆ, ಬನ್ನಿ ಹೋಗ್ಬಿಡೋಣ.
ಒಂದು ಎರಡು ಮೂರು ನಾಲ್ಕು ಐದು ಆರು, ಯಪ್ಪ ಆರು ಹಂಪು. ಗಾಡಿ ಶಾಕ್ ಅಬ್ಸರ್ವ್ ಕೆಲಸ ಮಾಡೋದಿರ್ಲಿ, ನಮ್ಮ ಬಾಡಿಲಿರೋ ಸ್ಪೈನಲ್ ಕಾರ್ಡ್ ಕೂಡ ಕೆಲಸ ಮಾಡಬೇಕು ಅಂಥ ಸ್ಪೀಡ್ ಬ್ರೇಕರ್ಸು. ಅದೊಂದು ಡೌಟ್ ಗುರು, ಯಾಕೆ ಎಲ್ಲ ಸ್ಕೂಲ್ ಬಸ್ಸು ಎಲ್ಲನೇ ಇರುತ್ತೆ? ನಿಮಗೆ ರೀಸನ್ ಗೊತ್ತಿಲ್ಲ ಕಮೆಂಟ್ ಮಾಡಿ. ಯಾವ್ದು ಗುರು ಜಮಾನು ಸ್ಕೂಲ್ ಬಸ್ ಇದು? ಯಾವ ಸ್ಕೂಲ್ದು? ಮಾರುತಿ ವಿದ್ಯಾ ಕೇಂದ್ರ. ಓಹೋ, ಓ ರಸ್ತೆ ಕಾಮಗಾರಿಯಲ್ಲಿದೆ. ಸ್ವಲ್ಪ ಇಲ್ಲಿ ಫಿಟ್ವೆಲ್ ಕಂಪ್ನಿ ಹತ್ರ ಹೋಗಿ ಹೋಗ್ಬಿಡೋಣ, ಸ್ವಲ್ಪ ಕೆಲಸ ಇದೆ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಒಂದು ಸರಿ ಸಿಟಿಯಿಂದ ಅವ್ರ ಟೌನ್ಗೆ ಇಲ್ಲ ಹಳ್ಳಿಗೆ ಹೋಗ್ತಿದ್ದಾನೆ ಅಂದರೆ ತುಂಬ ಕೆಲಸಗಳಿರುತ್ತೆ ಗುರು, ಆನ್ the way ಮುಗಿಸ್ಕೊಂಡು ಹೋಗೋಂಥದ್ದು. Thanks, ಬಂದಿದ್ದ ಕೆಲಸ ಮುಗೀತು. ಏನಿಲ್ಲ, ಇದೊಂದು ಚಿಕ್ಕ ಬ್ಯಾಗ್ ಕಲೆಕ್ಟ್ ಮಾಡಬೇಕಿತ್ತು ಅಷ್ಟೇ. ಏನ್ರಿ ವೆದರು ಇಲ್ಲಿ, ಇಂಡಸ್ಟ್ರಿಯಲ್ ಏರಿಯಾ, ಎಷ್ಟು ಫ್ಯಾಕ್ಟ್ರಿಗಳಿದೆಯೋ ಅಷ್ಟೇ ಕೂಡ ಮರಗಳು ಕೂಡ ಇವ್ರು ಪ್ಲ್ಯಾನ್ ಮಾಡಿ ಬೆಳೆಸ್ಬಿಟ್ಟಿದ್ದಾರೆ ಮೊದಲೇ. ಸೊ ಅಲ್ಲಿ ಅಟ್ಮಾಸ್ಫಿಯರ್ ತುಂಬ ಕೂಲ್ ಇದೆ ಕಂಪೇರಿಟಿವ್ ಟು ಔಟ್ಸೈಡ್. ಬೇರೆ ಅಂದರೆ ಇದೆಲ್ಲ ಪುರ ಯಾರು ಎತ್ ಕಡೆಯಿಂದ ಹೆಂಗೆ ಬರ್ತಾರೆ ಹೇಳಕ್ಕೆ ಜಡ್ಜ್ ಮಾಡೋಕ್ಕೆ ಆಗಲ್ಲ. ನೋಡಿ, ಆಟೋದೊಂದು ಫೋನಲ್ಲಿ ಮಾತಾಡ್ತಾವನೆ, ಸುಮ್ಮನೆ ಎಳ್ದಾಡ್ತಾರೆ ರೋಡ್ ತುಂಬ. ಹಿಂದೆ ಬರೋರು ಸೈಡಲ್ಲಿ ಅಕ್ಕಪಕ್ಕ ನಿಂತಿರೋರ್ ಬಗ್ಗೆ ಕೇರೇ ಇರಲ್ಲ. ರೋಡಲ್ಲೇ ಅನ್ಲೋಡಿಂಗ್ಸು ಇರಲಿ, ಅದೇನು ನಾವು ಹೇಳೋಕ್ಕಾಗಲ್ಲ, ಯಾಕೆಂದರೆ ಪ್ರಾಪರ್ ಇಲ್ಲಿ ಪ್ಲ್ಯಾನಿಂಗ್ಸ್ ಇರಲ್ಲ. ಗಾಡಿಗಳು ಬಂದು ಅನ್ಲೋಡಿಂಗ್ ಮಾಡೋಷ್ಟು ಪಾಪ ರೋಡಲ್ಲೇ ಸೈಡ್ಗೆ ಹಾಕೊಬೇಕು. ಅಕ್ಕ ಚೂರು ಹಿಂದೆ ಹೋಗಬೇಕು. ಫೈನಲ್ಲೇ ಏನ್ ಸ್ಪೆಷಲ್ ಅಂದ್ರೆ ನೋಡಿ, ನಮ್ಮ ಗಾಡಿ ಟ್ವೆಂಟಿ ತೌಸಂಡ್ ಕಿಲೋಮೀಟರ್ಸ್ ನೋಡಿ. ಓ, ಇದರಲ್ಲಿ ಅಪ್ರಾಕ್ಸ್ ಒಂದು thousand to thousand five hundred kilometres ಬೇರೆಯವ್ರು ಓಡಿಸಿರ್ಬೋದು ಅಷ್ಟೇ. ಇನ್ನು ಮಿಕ್ಕಿರೋ eighteen point five K to nineteen K ನಾನು ಒಬ್ಬನೇ ಓಡಿಸಿರೋದು ಗುರು. Twenty thousand kilometres with my ಮೇಬೆ. ಓ ಬಾ ಅಂಪು. ಓ ಬನ್ನಿ ಬನ್ನಿ, ಇಲ್ಲಿ ಒಂದು ಏನೋ ಒಂದು ಸ್ಪೆಷಲ್ ಇದೆ, ತೋರಿಸ್ತೀನಿ ಬನ್ನಿ ಇಲ್ಲಿ ನಿಮಗೆಲ್ಲ ಇವತ್ತು. ಇವನ್ ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಿರೋದು ಇಲ್ಲಿಗೆ. ಒಟ್ನಲ್ಲಿ ಏನೋ ಚೆನ್ನಾಗಿದೆ ಅಂತ ನಮ್ಮ ಫ್ರೆಂಡ್ಸ್ ಹೇಳ್ತಿದ್ರು. ಇಲ್ಲಿ ಆ್ಯಕ್ಚುಲಿ ಇದೆಲ್ಲ ಲಾರಿಗಳು ಓಡಾಡಕ್ಕೆ ಮಾಡ್ಕೊಂಡ್ರದು. ಇದು ಏನು ಪ್ರಾಜೆಕ್ಟ್ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ನೋಡ್ರಿ, ಒಳ್ಳೆ ಬಳ್ಳಾರಿ ಮೈನ್ಸ್ ಇದ್ದಂಗಿಲ್ವಾ? ಏನ್ರಿ ವ್ಯೂ ಕಾಣಿಸ್ತೇನಪ್ಪ?
The great Ettinahole project ನೋಡ್ರಿ, ಕಾಣಿಸ್ತಿದ್ಯಾ? ಇದು ಹೇಮಾವತಿ ಡ್ಯಾಮಿಂದ ನಮ್ಮ ಕೊರಟಗೆರೆ, ಅಗ್ರಹಾರ, ಮಧುಗಿರಿ, I think ಪಾವಗಡಗೂ ಹೋಗುತ್ತೆ ಅನಿಸುತ್ತೆ. ಅಲ್ಲಿಂದ ನೀರು ಹರ್ಸವ್ರೆ. ಇದು ಬಂದಿದ್ದು ಡೈರೆಕ್ಟ್ ಇಲ್ಲಿ ಅಂಡರ್ಗ್ರೌಂಡು, ಅಂಡರ್ಗ್ರೌಂಡಿಂದ ಹೋಗಿ ಪೈಪಲ್ಲಿ ಅಲ್ಲಿ ಕನೆಕ್ಟಾಗಿ ಹೋಗುತ್ತೆ. ಅಲ್ಲಿ ಮುಂದಕ್ಕೆ ಕಂಟಿನ್ಯೂಯೇಷನ್ ಇದೆ, ಕಾಣಿಸ್ತಿದ್ಯಾ? ನೋಡ್ರಿ ಏನು ವ್ಯೂ. ಬನ್ನಿ ಹೋಗೋಣ, ಚೆನ್ನಾಗಿದೆ ವ್ಯೂ ಮಾತ್ರ. ಯಾರೋ ಕಂಟ್ರಾಕ್ಟರ್ ಬೇಕು. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಫೋಟೋ ಶೂಟ್ಗಾಗಿರ್ಬೋದು, ಆ ಮಧ್ಯ ಬ್ರಿಡ್ಜ್ ಮೇಲೆ ಹೋಗಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡಿಸಿದ್ರೆ ಒಳ್ಳೆ ವ್ಯೂ ಬರುತ್ತೆ. ಲೇ ನೋಡ್ಕೊಂಬಿಡೆ ಆಂಜನೇಯ ಸ್ವಾಮಿನ, ಜೈ ಆಂಜನೇಯ. ಅಣ್ಣ ಹಂಗೆ ನೋಡ್ಬೇಡ ಅಣ್ಣ, ನಾಚಿಕೆ ಆಗುತ್ತೆ. ಇದೊಂದು ಕರ್ಮ ಗುರು, ಕ್ಯಾಮ್ರಾ ಮೌಂಟ್ ಮಾಡಿದೀವಿ ಹೆಲ್ಮೆಟ್ಗೆ ಅಂದರೆ ಎಲ್ಲ ತಿರುಗ್ ತಿರುಗ್ ನೋಡ್ತಿರ್ತಾರೆ. ಸ್ವಾಮಿ ನೀವು ಅನ್ಕೊಳೋಷ್ಟು ದೊಡ್ಡ ಚಾನಲ್ ಏನಿಲ್ಲ ಸ್ವಾಮಿ, ಎಲ್ಲ ಈಗ ಒಂದು hundred one thirty five subscribers ಇದ್ದಾರೆ. But I will promise you babies, soon ಅದನ್ನ ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮಾಡೇ ಮಾಡ್ತೀನಿ ಇಯರಲ್ಲಿ. Great things take time. Okay but let's meet in next video.